ಇವತ್ತು ನಿಮಗೆ ಒಂದು ಈಸಿ ಆಗಿರೋ ಬೇಬಿ ಕುಚ್ಚನ್ನ ತೋರಿಸ್ಕೊಡ್ತೀನಿ. ನಾನಿಲ್ಲಿ ಸೀರೆ ಮತ್ತು ಪಲ್ಲು ಎರಡು ಕಲರ್ದು ಸಿಲ್ಕ್ ಥ್ರೆಡ್ನ ಈ ಥರ ಸುತ್ತಿ ಇಟ್ಕೊಂಡಿದ್ದೀನಿ. ಈ ಥರ ಮಾಡ್ಕೋಬೇಕು. ನೆಕ್ಸ್ಟು ಒಂದೊಂದು ತಗೊಳ್ಳೋಣ. ಇದಕ್ಕೆ ನಾವು ಯಾವುದೇ ಕ್ರೋಶ ಹೆಣಿದೆ ದಾರ ಸೂಜಿ ಬಳಸ್ತೇನೆ ಅಂದರೆ ಹೆಣಿದೆನೆ ಡೈರೆಕ್ಟಾಗಿ ಸೀರೆಗೆ ಹಾಕುವಂಥದ್ದು. ನೋಡಿ friends, ಈ ಥರ ನಿಮ್ಮ ಹತ್ರ ಯಾವುದಾದ್ರೂ ದಬ್ಳ ಸೂಜಿ ಕ್ರೋಶ ಯಾವ್ದಾದ್ರು ಇದ್ದರೆ ಅದರಲ್ಲಿ ಈ ಥರ ಹೋಲ್ ಮಾಡ್ಕೊಳ್ಳಿ. ನೀಟಾಗಿ ಹೋಲ್ ಮಾಡಿ ಸ್ವಲ್ಪ ಟ್ವಿಸ್ಟ್ ಮಾಡಿಕೊಂಡು ಆ ಹೋಲೊಳಗೆ ಈ ಥರ ಸ್ವಲ್ಪ ಇದು ಮಾಡಿಕೊಂಡು ಈ ಥರ ಮೂವ್ ಮಾಡ್ಕೊಳ್ಳಿ. ಈ ಥರ ನೀಟಾಗಿ ನಾವು ಸ್ವಲ್ಪ ಹೋಲ್ನ ಮಾಡಿಕೊಂಡ್ರೆ ಈ ಥರ ಇಳಿಬೋದು. ಈ ಥರ ಇಟ್ಕೊಳ್ಳಿ ಹಿಂಗೆ ಈ ಥರ ನೀಟ್ ಮಾಡಿಕೊಂಡು ಸಿಲ್ಕ್ ಥ್ರೆಡ್ನ ಈ ಥರ ಸೂಜಿಗೆ ಪೋಣಿಸಿಟ್ಕೊಂಡಿದ್ದೀನಿ. ಇದನ್ನು ಹಿಂದೆಯಿಂದ ಈ ಥರ ಹಾಕೊಳ್ಳಿ. ನಮಗೆ ಎಷ್ಟುದ್ದ ಬೇಕು ಕುಚ್ಚು ಅಷ್ಟು ಲೆಂತನ್ನ ಬಿಟ್ಕೊಂಡು ಈ ಥರ ನೀಟಾಗಿ. friends, ಇದೇನಂದರೆ ಸಿಲ್ಕ್ ಥ್ರೆಡ್ ಮೇಲೇ ಸುತ್ತಕ್ಕೆ ಹೋಗಬಾರ್ದು, ಅದ್ರ ಪಕ್ಕ ಕೆಳಗಡೆ ಈ ಥರ ಸ್ವಲ್ಪ ಅಗಲ ಬರೋ ರೀತಿ ಸುತ್ತಕೊಂಡ್ರೆ ಲುಕ್ಕು ಚೆನ್ನಾಗಿ ಬರುತ್ತೆ. ಈ ಥರ ಲಾಕ್ ಮಾಡ್ಕೊಳ್ಳಿ. ಈ ಥರ ಎರಡು ಸಲ ಲಾಕ್ ಮಾಡ್ಕೊಳ್ಳಿ. ನೀಟಾಗಿ ಲಾಕ್ ಮಾಡಿಬಿಟ್ಟು ಇದನ್ನು ನೋಡಿ, ಇದು ಫ್ರಂಟು, ಇದ್ರ ಹಿಂಭಾಗ ಸ್ವಲ್ಪ ಈ ಥರ ಟರ್ನ್ ಮಾಡ್ಕೊಳ್ಳಿ. ಹಿಂಭಾಗದಲ್ಲಿ ಈ ಥರ ಹಿಂಗೆ ಹಾಕ್ಬಿಟ್ಟು ಹಿಂಗೆ ಎಳ್ಕೊಳ್ಳೋದು. ಹಿಂಗೆ ಹಾಕಿ ಈ ಥರ ಲಾಕ್ ಮಾಡ್ಕೊಬಿಟ್ಟು ಎಳೆದ್ಬಿಡಿ. ಇದನ್ನು ಈ ಥರ ನೀಟ್ ಮಾಡಿಕೊಂಡು ಎಷ್ಟುದ್ದ ಬೇಕೋ ಅಷ್ಟುದ್ದಕ್ಕೆ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಬರುತ್ತೆ. ನೆಕ್ಸ್ಟು ನಾನಿಲ್ಲಿ ಎರಡೆರಡು ಹಾಕ್ತೀನಿ, ಎರಡು ಈ ಕಲರು ಎರಡು ಈ ಕಲರು ಹಾಕ್ತೀನಿ. ಮೆಜರ್ಮೆಂಟ್ಗೆ ನೋಡಿ friends, ನಮ್ಮದು ಏನು ಟೇಪು ಬೇಡ, ಏನೂ ಬೇಡ, ನಮ್ಮದೇನು ಬೆಳ್ಳಿರುತ್ತೆ ಅದನ್ನೇ ಈ ಥರ ಕರೆಕ್ಟಾಗಿ ಇಟ್ಕೊಳ್ಳಿ. ಆ ಬೆರಳು ಮೆಜರ್ಮೆಂಟಿಗೆ ಪಕ್ಕಕ್ಕೆ ಈ ಥರ ಇನ್ನೊಂದು ಹೋಲ್ ಮಾಡ್ಕೊಳ್ಳಿ.
ನಾನು ಯಾವುದೇ ರೀತಿ ಮೆಜರ್ಮೆಂಟ್ ತಗೊಳ್ಳಲ್ಲ. ನಾನು ಇದೇ ಥರ ಬೇಬಿ ಕುಚ್ಚು ಹಾಕುವಾಗ ಒಂದು ಬೆರಳು ಅಂತರ ಅಷ್ಟೇ ನಾನು ಹಾಕ್ಕೊಳ್ಳೋದು. ಈ ಥರ ಇಲ್ಲ ಹಾಕಿಬಿಟ್ಟು ಸ್ವಲ್ಪ ಈ ಥರ ಮೂವ್ ಮಾಡ್ಕೋಬೇಕು. ಹಿಂದೆಯಿಂದ ಒಂದು ಬೆಳ್ಳಲ್ಲಿ ಈ ಥರ ಹಿಂಗೆ ತಳ್ಳಿದ್ರೆ ಮುಂದೆ ಬರುತ್ತೆ. ಹಿಂಗೆ ಇಟ್ಕೊಂಡು ಈ ಥರ ಎಳ್ಕೊಳ್ಳಿ friends. ಸೂಜಿಗೆ ದಾರ ಜಾಸ್ತಿ ಹಾಕೋಕ್ಕಾಗೋದಿಲ್ಲ. ನಾವು ಸೂಜಿಗೆ ಹಾಕೋದ್ರಿಂದ ಇಲ್ಲಿ 150 ಎಳೆ ದಾರ ತೊಗೊಂಡಿದ್ದೀನಿ ನಾನು. ಸೂಜಿಗೆ ಹಾಕೋಕ್ಕಾಗೋದಿಲ್ಲ ಅಷ್ಟು, ಕುಚ್ಚು ತುಂಬ ಚಿಕ್ಕದಾಗಿ ಬರುತ್ತೆ ಅಂತೇಳಿ ನಾನು ಮುಂದೆ ಗ್ಲೋ ಅಲ್ಲಿ ನೀಟಾಗಿ ಆ ಥರ ಮಾಡ್ಕೊಂಡಿದ್ದೀನಿ. ಈ ಥರ ಹಾಕೋದ್ರಿಂದ ಕುಚ್ಚು ದಪ್ಪ ಬರುತ್ತೆ, ನೋಡೋಕ್ಕೆ ಚೆನ್ನಾಗಿರುತ್ತೆ. ಸೂಜಿಗೆ ಜಾಸ್ತಿ ದಾರ ನಾವು ಪೊಣ್ಸೋಕ್ಕಾಗೋದಿಲ್ಲ, ಹಾಗಾಗಿ ಈ ಥರ ಮಾಡ್ಕೋತೀನಿ ನಾನು. ಇದೇ ಥರ ಎಲ್ಲನೂ ಇದೇ ಥರ ಸುತ್ತಿ ಹಿಂಗೆ ಈ ಥರ ಲಾಕ್ ಮಾಡ್ಕೊಳ್ಳಿ. ಕತ್ರಿಗಿಂತ ಕಟ್ಟರ್ ತಗೊಳ್ಳಿ friends. ಈ ಥರ ನೀಟಾಗಿ ಅಭ್ಯಾಸ ಸ್ಟಾರ್ಟಿಂಗಲ್ಲೇ ಕಲಿಯುವಾಗನೇ ಇದನ್ನೇ ಅಭ್ಯಾಸ ಮಾಡಿಕೊಂಡ್ರೆ ನಮ್ಗೆ ಅದೇ ಅಭ್ಯಾಸ ಆಗುತ್ತೆ. ಟ್ರಿಮ್ಮರ್ ಏನು ಜಾಸ್ತಿ ಇರಲ್ಲ friends, 20 ರುಪೀಸ್ ಇರುತ್ತೆ ಅಷ್ಟೇ. ಒಂದು ತಗೊಳ್ಳಿ ಈ ಥರ ನೋಡಿ, ಈ ಥರ ಹೋಲ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾನು ಇನ್ನೊಂದು ಕಲರ್ ಹಾಕ್ತೀನಿ. ಈ ಥರ ನಾನು ಲಾಂಗ್ ತೊಗೊಂಡಿದ್ದೀನಿ, ನನಗೆ ಪ್ರಾಕ್ಟೀಸ್ ಚೆನ್ನಾಗಿರೋದ್ರಿಂದ. ನೀವಿಷ್ಟುದ್ದ ಎತ್ಕೋಬೇಡಿ ಲೆಂತು. ಕಲಿಯುವಾಗ ಸ್ವಲ್ಪ ಚಿಕ್ಕದಾಗೇ ತಗೊಳ್ಳಿ, ಏಕೆಂದರೆ ಗಂಟಾಗ್ಬಿಡುತ್ತೆ. ಈ ಥರ ನೀಟಾಗಿ ಸುತ್ಕೊಳ್ಳಿ. ಈ ಥರ ಆಗಲ್ಲ ಅಂದರೆ ಹೂ ಕಟ್ತೀವಲ್ಲ ಆ ಥರನೂ ಕಟ್ಬೋದು. ಅದು ಸ್ಟ್ರೈಟ್ಗಿಂತ ನಾವು ಕೈನ ರೊಟೇಟ್ ಮಾಡೋದ್ರಿಂದ ಜುಮ್ ಬಿಟ್ಕೊಂಡಂಗಾಗುತ್ತೆ. ಈ ಥರ ಮಾಡೋದ್ರಿಂದ ನೀಟಾಗಿ ಫಿನಿಶಿಂಗ್ ಸ್ಟ್ರೈಟಾಗಿ ಇರುತ್ತೆ ಅಂತ ನಾನು ಇದೇ ಥರ ಮಾಡೋದು friends. ನಾನು ಯಾವಾಗಲೂ ಇದೇ ಥರ ಹಾಕೋದು. ನೋಡಿ, ಈ ಥರ ನೀಟಾಗಿ ಏನೇ ಇದ್ದರೂ ಎಲ್ಲ ಫಿನಿಶಿಂಗಾಗಿ ನೀಟಾಗಿ ಕಟ್ ಮಾಡ್ಕೊಳ್ಳಿ. ನಿಮಗೆ ನನ್ನ ಚಾನಲ್ನ ನೋಡಿ friends, ಲೈಕ್ ಮಾಡಿ. ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕೇಳಿ, ನೀವು ಕಲಿಯೋಕ್ಕೆ ನಾನು ಸಪೋರ್ಟ್ ಮಾಡ್ತೀನಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಹೇಳ್ಕೊಡ್ತೀನಿ.
friends, ಈ ಥರ ಒಂದು ಸ್ವಲ್ಪ ಈ ಥರ ಟ್ವಿಸ್ಟ್ ಮಾಡಿಬಿಟ್ಟು ಈ ಥರ ಎಳೀರಿ. ಈ ಥರ ನೀಟಾಗಿ ಕಟ್ಟಬೇಕು friends. ಮನೆಯಲ್ಲಿ ಫ್ರೀ ಟೈಮ್ ಇದ್ದಾಗ ನೋಡಿ, ನಾನು ಯೂಟ್ಯೂಬಲ್ಲೇ ಕಲ್ತಿದ್ದು. ನೀವು ಕಲಿಯುವಾಗ ವಿಡಿಯೋ ಆನ್ ಮಾಡ್ಕೊಳ್ಳಿ, ಹೇಳ್ತಿರೋದನ್ನು ನೀಟಾಗಿ ಅರ್ಥ ಮಾಡ್ಕೊಳ್ಳಿ. ಅಲ್ಲಿ ಹೇಳ್ತಾ ಇರೋದನ್ನ ನೀವಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಹೋಗಿ, ಸ್ಟಾಪ್ ಮಾಡಿ ಅದೇ ಥರ ಮಾಡಿ ಮತ್ತೆ ಮೂವ್ ಮಾಡ್ಕೊಳ್ಳಿ. ಈ ಥರ ಮಾಡಿ friends. ನಾನು ಯೂಟ್ಯೂಬಲ್ಲೇ ಕಲ್ತಿದ್ದು. ಈಗ ನನಗೆ ಆರ್ಡ್ರೆಲ್ಲ ಬರುತ್ತೆ, ಕಸ್ಟಮರೆಲ್ಲ ತಂದು ಕೊಡ್ತಾರೆ, ಮತ್ತು ಟೈಲರ್ಸ್ಗಳು ಕೊಡ್ತಾರೆ, ನಾನು ಅವ್ರಿಗೆ ಹಾಕ್ಕೊಡ್ತೀನಿ. ನೀವು ಮನೇಲಿ ಫ್ರೀ ಇದ್ದಾಗ ಈ ಥರ ಮಾಡಿಕೊಂಡ್ರೆ ನಿಮಗೂ ಹೆಲ್ಪ್ ಆಗುತ್ತೆ. ಕಲ್ತ್ಕೊಳ್ಳಿ friends. ಈ ಥರ ನೋಡಿ ಲಾಕ್ ಮಾಡ್ಕೊಳ್ಳಿ, ಈ ಥರ ಲಾಕ್ ಮಾಡಿ ನೀಟಾಗಿ ಕಟ್ ಮಾಡಿ friends. ಈಗ ಮೊದಲನೇದು ಏನು ಲೆಂತ್ ಹಾಕೋತೀವಿ ಅದೇ ನ್ಯಾರಕ್ಕೆ ನಾವು ಹಿಂಗೆ ಟ್ರಿಮ್ಮರಲ್ಲಿ ಕಟ್ ಮಾಡುವಾಗ ಅದೇ ನ್ಯಾರ ಇಲ್ಲಿ ತುದಿ ಏನಿರುತ್ತೆ ಅದೇ ನ್ಯಾರ ಹಿಂಗೆ ನೋಡಿದ್ರೆ ಅದೇ ಸ್ಟ್ರೈಟ್ ಬರುತ್ತೆ. ನಾವು ಅದನ್ನು ಆ ಮೆಥಡ್ ಸಿಂಪಲ್ ಸಿಂಪಲ್ ಮೆಥಡನ್ನು ಯೂಸ್ ಮಾಡಿದ್ರೆ ಸಾಕು, ಸ್ಟ್ರೈಟ್ ಅದೇ ಬರುತ್ತೆ. ಇದೇ ಥರ ಪೂರ್ತಿ ಹೀಗೆ ಎರಡು ಆ ಕಲರ್ ಎರಡು ಈ ಕಲರ್ ಹಾಕ್ಕೊಂಡು ಹೋಗ್ತೀನಿ. ಮತ್ತು ಅದೇ ಥರ ಮೆಜರ್ಮೆಂಟಿಗೆ ಈ ಥರ ಹೋಲ್ ಮಾಡ್ಕೋತೀನಿ ನೋಡಿ friends. ಈ ಥರ ಈ ತುದಿನ ನೀಟಾಗಿ ಇಲ್ಲಿಗೆ ಹಾಕಿ ಈ ಥರ ಟ್ವಿಸ್ಟ್ ಮಾಡಿ ಈ ಥರ. ನಾನು ಲಾಂಗ್ ತೊಗೊಂಡಿದ್ದೀನಿ, ನೀವು ಕಲಿಯೋರು ಸ್ವಲ್ಪ ಚಿಕ್ಕದಾಗಿ ತೊಗೊಳ್ಳಿ. ಆರಾಮಾಗಿ ಮಾಡ್ಬೋದು friends, ಇದೇನಂತ ಕಷ್ಟ ಇರಲ್ಲ. ಈ ಥರ ನೀಟಾಗಿ ಸುತ್ಕೊಳ್ಳಿ. ಈ ಥರ ಮೆಥಡಲ್ಲಿ ಹಾಕೊಳ್ಳೋದ್ರಿಂದ ಅದು ಫುಲ್ಲು ಸ್ಟಿಪ್ಪಾಗಿ ಇರುತ್ತೆ friends. ಯಾವುದೇ ಕಾರಣಕ್ಕೂ ಅದು ಬಿಚ್ಕೊಳ್ಳೋದಿಲ್ಲ. ಯಾಕೆ ಅಂದರೆ ನಾವು ಫಸ್ಟು ಸ್ಟಾರ್ಟಿಂಗು ಲೆಂತ್ ಬಿಟ್ಟಿರ್ತೀವಿ, ಮತ್ತೀಗ ಎಂಡಿಂಗಿಗೂ ಲೆಂತ್ ತೋರಿಸ್ತೀನಿ ನೋಡಿ. ಹಿಂದೆ ಈಗ ನಾನು ಈ ಥರ ಲಾಕ್ ಮಾಡ್ಕೊಂಡ್ಮೇಲೆ ಈಗ ಈ ಥರ ಲಾಕ್ ಮಾಡ್ತೀನಿ ಮತ್ತೆ ಎರಡು ಸಲ.
ಇಲ್ಲಿ ಸ್ಟಾರ್ಟಿಂಗು ಲೆಂತು ಜರಿ ಥ್ರೆಡ್ ಬಿಟ್ಟಿರ್ತೀವಿ, ಈಗಲೂ ಲೆಂತ್ ಜರಿ ಬಿಟ್ಟಿರ್ತೀವಿ. ಹಾಗಾಗಿ ಅದು ಬೇಗ ಕಟ್ಟಾಗೋದಿಲ್ಲ, ಬಿಚ್ಕೊಳ್ಳೋದಿಲ್ಲ. ಇದೇ ಥರ ಪೂರ್ತಿ ಸ್ಯಾರಿಗೆ ಹಾಕ್ತೀನಿ friends. ಫ್ರೆಂಡ್ಸ್, ಫೈನಲ್ ಲುಕ್ಕು ಈ ಥರ ಬಂದಿದೆ. ಇದೇ ಥರ ನೀವು ಕಲ್ತ್ಕೊಳ್ಳಿ friends, ಆರಾಮಾಗಿ ಹಾಕ್ಬೋದು. ನಿಮ್ಗೇನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಏನೇ ಡೌಟ್ ಇದ್ದರೂ ಹೇಳ್ಕೊಡ್ತೀನಿ ನಾನು, ಒಳ್ಳೊಳ್ಳೆ ಟಿಪ್ಸ್ಗಳನ್ನೆಲ್ಲ ಕೊಡ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. ಬೇಸಿಕ್ ಡಿಸೈನ್ನ ಈಗಾಗಲೇ ಹಾಕಿದ್ದೀನಿ, ನೋಡಿಲ್ಲ ಅಂದರೆ ಹೋಗಿ ನೋಡಿ friends. ತುಂಬ ಚೆನ್ನಾಗಿ ಈಸಿಯಾಗಿ ಕಲಿಯೋ ಮೆಥಡ್ನೆಲ್ಲ ನಾನು ಹೇಳ್ಕೊಡ್ತೀನಿ, ಸ್ಕಿಪ್ ಮಾಡದೆ ವಿಡಿಯೋ ನೋಡಿ friends.